ರೈಲಿನಲ್ಲಿ ಜನರ ಆರೋಗ್ಯ ಹದಗೆಡುವುದನ್ನು ನೀವು ಹಲವು ಬಾರಿ ನೋಡಿರಬಹುದು. ಇದು ಹವಾಮಾನ ವೈಪರೀತ್ಯದಿಂದ, ನೆಗಡಿ, ಕೆಮ್ಮಿನಿಂದ ಜನರ ಆರೋಗ್ಯ ಕೆಡಬಹುದು. ಹಾಗಾದ್ರೆ ಚಲಿಸುವ ರೈಲಿನಲ್ಲಿ ಆರೋಗ್ಯ ಕೈಕೊಟ್ರೆ ಏನ್ ಮಾಡಬೇಕು? ಯಾವ ನಂಬರ್ಗೆ ಕರೆ ಮಾಡಿ ವೈದ್ಯಕೀಯ ಚಿಕಿತ್ಸೆ ಪಡೆಯಬಹುದು? ಇದರ ಮಾಹಿತಿ ಇಲ್ಲಿದೆ ನೋಡಿ.
ರೈಲು ಜನರಿಗೆ ಅನುಕೂಲಕರ ಆಯ್ಕೆಯಾಗಿದ್ರೂ ಕೆಲವು ಸಮಸ್ಯೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ರೈಲಿನಲ್ಲಿ ಜನರ ಆರೋಗ್ಯ ಹದಗೆಡೋದನ್ನ ನೀವು ಹಲವು ಬಾರಿ ನೋಡಿರಬೇಕು. ಇದು ಹವಾಮಾನ ವೈಪರೀತ್ಯದಿಂದ ನೆಗಡಿ, ಕೆಮ್ಮಿನಿಂದಾಗಿ ಜನರ ಆರೋಗ್ಯ ಕೆಡಬಹುದು. ಅದರಲ್ಲೂ ಚಲಿಸುವ ರೈಲಿನಲ್ಲಿ ಆರೋಗ್ಯ ಹದಗೆಟ್ರೆ ಅಥವಾ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾದ್ರೆ ಪರ್ಯಾಯ ಮಾರ್ಗವಿಲ್ಲದೆ ಪ್ರಯಾಣಿಕರು ಚಿಂತಾಕ್ರಾಂತರಾಗ್ತಾರೆ. ಆದರೆ ಭಾರತೀಯ railway ಓಡುತ್ತಿರುವ ರೈಲಿನಲ್ಲಿ ಅನಾರೋಗ್ಯದ ಸಂದರ್ಭದಲ್ಲಿ ವೈದ್ಯಕೀಯ ಸಹಾಯಕ್ಕಾಗಿ ಸೌಲಭ್ಯಕ್ಕಾಗಿ ನೀವು ಟಿಟಿಯನ್ನ ಸಂಪರ್ಕಿಸಬಹುದು. ವೈದ್ಯರ ಬಗ್ಗೆ ಮಾಹಿತಿ ಪಡೆಯಬಹುದು. ಚಿಕಿತ್ಸೆಯ ಅಡಿಯಲ್ಲಿ ವೈದ್ಯರು ನಿಮಗೆ ಸರಿಯಾದ ಚಿಕಿತ್ಸೆ ಮತ್ತು ಔಷಧಿಗಳನ್ನು ಒದಗಿಸ್ತಾರೆ. ಒಂದು ವೇಳೆ ನಿಮ್ಮ ಆರೋಗ್ಯ ಹದಗೆಟ್ರೆ 24x7 ಸಹಾಯವಾಣಿ ಸಂಖ್ಯೆಯನ್ನ ರೈಲು ಹೊಂದಿರಬಹುದು. ಭಾರತೀಯ ರೈಲ್ವೆಯ ಸಹಾಯವಾಣಿ ಸಂಖ್ಯೆ 139. ಈ ಸಂಖ್ಯೆ 12 ಭಾಷೆಗಳಲ್ಲಿ ಲಭ್ಯವಿದೆ. ರೈಲಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಯನ್ನ 139 ಸಂಖ್ಯೆಗೆ ಕರೆ ಮಾಡುವ ಮೂಲಕ ಅಥವಾ SMS ಮೂಲಕ ಪಡೆಯಬಹುದು. 139ಗೆ ಕರೆ ಮಾಡುವ ಮೂಲಕ ಪ್ರಯಾಣಿಕರು ಭದ್ರತೆ, ರೈಲು ಸಂಬಂಧಿತ ದೂರು, ವಿಜಿಲೆನ್ಸ್ ಸಂಬಂಧಿತ ಮಾಹಿತಿ, ಪಾರ್ಸೆಲ್ ಸಂಬಂಧಿತ ಮಾಹಿತಿ, ದೂರಿನ ಸ್ಥಿತಿ, ಯಾವುದೇ ನಿಲ್ದಾಣದಲ್ಲಿ ಭ್ರಷ್ಟಾಚಾರದ ದೂರು, ಕಾಲ್ ಸೆಂಟರ್ ಅಧಿಕಾರಿಯೊಂದಿಗೆ ಮಾತನಾಡಲು ಮಾಹಿತಿಯನ್ನು ಪಡೆಯಬಹುದು. ಇದಲ್ಲದೆ ಪ್ರಯಾಣಿಕರು railway ಭದ್ರತಾ ಸಹಾಯವಾಣಿ ಸಂಖ್ಯೆ 182ನಲ್ಲಿ ಸಹಾಯ ಪಡೆಯಬಹುದು. ಎಲ್ಲ ಪ್ಯಾಸೆಂಜರ್, ಸೂಪರ್ ಫಾಸ್ಟ್ ಮತ್ತು ಪ್ರೀಮಿಯಂ ರೈಲುಗಳಲ್ಲಿ ಕರೆಯಲ್ಲಿ ವೈದ್ಯರನ್ನ ಕರೆಯುವ ಸೌಲಭ್ಯ ಲಭ್ಯವಿದೆ. ನೀವು ಈ ಸೌಲಭ್ಯವನ್ನ ಪಡೆಯಲು ಬಯಸಿದ್ರೆ ನಂತರ ಸಹಾಯವಾಣಿ ಸಂಖ್ಯೆ 138ಗೆ ಕರೆ ಮಾಡಿ. ಕರೆ ಸ್ವೀಕರಿಸದೆ ಹೋದ್ರೆ ನೀವು ಟಿಟಿಇ ಅಥವಾ ಸಿಬ್ಬಂದಿಗೆ ತಿಳಿಸಬಹುದು. ಅಲ್ಲದೆ ಟಿಟಿಇ ತಕ್ಷಣವೇ ನಿಯಂತ್ರಣ ಕೊಠಡಿಗೆ ಸಂದೇಶವನ್ನ ಕಳುಹಿಸಬಹುದು. ಒಂದು ವೇಳೆ ಮುಂದಿನ ನಿಲ್ದಾಣದಲ್ಲಿ ವೈದ್ಯರನ್ನ ಒತ್ತಾಯಿಸಬಹುದು. ರೈಲು ಮುಂದಿನ ನಿಲ್ದಾಣವನ್ನ ತಲುಪಿದ ತಕ್ಷಣ ರೈಲ್ವೆಯ ವೈದ್ಯರು ಪ್ರಯಾಣಿಕರನ್ನ ಪರೀಕ್ಷಿಸುತ್ತಾರೆ. ಈ ಸೌಲಭ್ಯದ ಅಡಿಯಲ್ಲಿ ಪ್ರಯಾಣಿಕರು ಒಟ್ಟು 100 ರೂಪಾಯಿ ಪಾವತಿಸಬೇಕಾಗುತ್ತೆ ಎಂಬುದನ್ನ ದಯವಿಟ್ಟು ಗಮನಿಸಿ. ಔಷಧಿಗಳ ವೆಚ್ಚವನ್ನ ಪ್ರತ್ಯೇಕವಾಗಿ ಪಾವತಿಸಬೇಕಾಗುತ್ತೆ. ಚಿಕಿತ್ಸೆಯ ನಂತರ ಸಿಬ್ಬಂದಿ ಪ್ರಯಾಣಿಕರಿಂದ 100 ರೂಪಾಯಿಗಳನ್ನ ತೆಗೆದುಕೊಳ್ತಾರೆ. ರೈಲಿನಲ್ಲಿ ಯಾವುದೇ ವೈದ್ಯಕೀಯ ತುರ್ತು ಪರಿಸ್ಥಿತಿ ಸಂಭವಿಸಿದ್ರೆ ನೀವು ತಕ್ಷಣ 139 ನಂಬರ್ಗೆ ಡಯಲ್ ಮಾಡಬಹುದು. ಇದರಿಂದ ನೀವು ಸುಲಭವಾಗಿ ವೈದ್ಯಕೀಯ ಸಲಹೆಗಳನ್ನ ಪಡಿತೀರಿ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.